ಯುವವಾಹಿನಿ ನಡೆಸುವಂತಹ ಸಾಂಸ್ಕೃತಿಕ ಕಾರ್ಯಕ್ರಮ ಡೆನ್ನಾನ ಡೆನ್ನಾನ ಅನ್ನುವಂಥ ಹೆಸರೇ ಕೊಟ್ಟಿರುವಂತದ್ದು ಬೆಳ್ತಂಗಡಿ ಘಟಕ. ಈಗ ಅದೇ ಬೆಳ್ತಂಗಡಿ ಘಟಕ ಮತ್ತೊಮ್ಮೆ ಇತಿಹಾಸ ಸೃಷ್ಟಿ ಮಾಡೋದಿಕ್ಕೆ ತಯಾರಾಗಿದೆ. ಡೆನ್ನಾನ ಡೆನ್ನಾನ ಅನ್ನುವಂತಹ ಸಾಂಸ್ಕೃತಿಕ ಸ್ಪರ್ಧಾ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಸಜ್ಜಾಗಿ ನಿಂತಿರುವಂತದ್ದು. ಈಗ ಅವ್ರ ಜೊತೆನೆ ಕೇಳೋಣ, ಪ್ರಿಪರೇಷನ್ ಹೇಗೆ ನಡೀತಾ ಇದೆ, ಯಾವೆಲ್ಲ ತಂಡಗಳು ಭಾಗಿಯಾಗ್ಲಿಕ್ಕಿದ್ದಾರೆ, ಹೇಗೆ ಕಾರ್ಯಕ್ರಮ ಚೆನ್ನಾಗಾಗ್ಲಿಕ್ಕಿದೆ ಅನ್ನುವಂಥದ್ದು. ಈಗ ಸರ್, ನಿಮ್ಗೆ ಡೆನ್ನಾನ ಡೆನ್ನಾನ ಅಂದಾಗ ನೆನಪಾಗುವಂತ ಒಂದು ಹೊಸ ವಿಚಾರ ಅಂದ್ರೆ?
ಮೇಡಮ್, ತುಂಬಾ ಖುಷಿ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ನಮ್ಮ ಶಿರ್ಲಾಲು ಗ್ರಾಮದಲ್ಲಿ, ಅದು ಕೂಡ ನಮ್ಮ ಕಾರಣಿಕ ಕ್ಷೇತ್ರ, ನಂಬಿನಕ್ಲೆಗೆ ಇಂಬು ಕುರ್ಪುನ ಅಂತ ನಾವು ತುಳುವಿನಲ್ಲಿ ಮಾತಿದೆ. ಅಂತ ಒಂದು ಕೋಟಿ ಚೆನ್ನಯರು ಇರುವಂತಹ ಆರಾಧ್ಯ ಸ್ಥಳ ತುಳುನಾಡ ಕಾರಣಿಕ ಕ್ಷೇತ್ರ. ಅದರಲ್ಲೂ ಈ ಶಿರ್ಲಾಲು ನೆಲ್ಲಿಗುಡ್ಡೆ ಅಂತ ಅತ್ಯಂತ ಪ್ರಚಾರದಲ್ಲಿರುವಂತಹದ್ದು ಕಾರಣಿಕ ಕ್ಷೇತ್ರ. ಅಂತಹ ಒಂದು ಕ್ಷೇತ್ರದಲ್ಲಿ ನಮ್ಮ ಈ ಯುವ ವಾಹಿನಿಯ ಸಾರಥ್ಯದಲ್ಲಿ ನಡೆಯುವಂತಹ ಸಾಂಸ್ಕೃತಿಕ ಸ್ಪರ್ಧೆ ಡೆನನ ಡೆನ ಇಪ್ಪ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಈ ಕಾರ್ಯಕ್ರಮ ಬೆಳ್ತಂಗಡಿಯಲ್ಲಿ ನಾಡ್ದು ಇಪ್ಪತ್ತೇಳನೇ ತಾರೀಕು ನಡೆಯುತ್ತದೆ. ಈ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆಯನ್ನು ನಾವು ಈ ಒಂದು ಬ್ರಹ್ಮಬೈದ್ಯರ ಸನ್ನಿಧಾನದಲ್ಲಿ ಅದನ್ನು ಬಿಡುಗಡೆಗೊಳಿಸುವಂತದ್ದು ನಮಗೆ ತುಂಬಾ ಸಂತೋಷ ವಿಚಾರ. ಯಾಕೆಂದ್ರೆ ಈ ಬೆಳ್ತಂಗಡಿಯ ಯುವವಾಹಿನಿ ಘಟಕಕ್ಕೆ ನಮ್ಮ ಶಿರ್ಲಾಲು ಗ್ರಾಮದವರ ಕೊಡುಗೆ ಅಪಾರ ಇದೆ. ಎಲ್ಲಿ ನೋಡಿದ್ರು ನಮ್ಮದೇ ಕಾರ್ಬಾರು. <laughs> ನಾವು ಸತ್ಯ ಹೇಳ್ತಾ ಇದ್ವಿ, ನಾವು ಬೆಳ್ತಂಗಡಿಯಲ್ಲಿ ನಡೆಯುವಂತಹ ಕಾರ್ಯಕ್ರಮ ಯುವವಾಹಿನಿ ಕಾರ್ಯಕ್ರಮ ಇರ್ಬೋದು, ಮಂಗಳೂರಿನಲ್ಲಿ ನಡೆಯುವಂತಹ ಕಾರ್ಯಕ್ರಮ ಇರ್ಬೋದು, ಅಲ್ಲಿ ಎಲ್ಲಿ ಕೂಡ ನಮ್ಮ ಶಿರ್ಲಾಲು ಯುವವಾಹಿನಿ ಆ ಸದಸ್ಯರೇ ಹೆಚ್ಚಾಗಿ ಮಿಂಚುವಂತಹ ಕಾರ್ಯಕ್ರಮ. ಕಾರಣ ಅವರಲ್ಲಿ ಪ್ರತಿಭೆ ಇದೆ, ಆ ಪ್ರತಿಭೆಯನ್ನು ಹೊರತೆಗೆಯುವಂತಹ ಒಂದು ಅವಕಾಶ ಸಿಗ್ತದೆ, ಅಲ್ಲಿ ಅವರದನ್ನು ಆ ಪ್ರತಿಭೆಯನ್ನು ಪ್ರಕಟ ಮಾಡ್ತಾರೆ. ಅಂತಹ ಒಂದು ಒಂದು ಕಾರ್ಯಕ್ರಮವನ್ನು ನಾವು ನಮ್ಮ ಬೆಳ್ತಂಗಡಿ ಶಿರ್ಲಾಲು ಇಲ್ಲಿ ಬೆಳ್ತಂಗಡಿಯಲ್ಲಿ ನಡೆಸುತ್ತಿರುವಂತಹದ್ದು ನಮಗೆ ತುಂಬಾ ಖುಷಿ ಆಗ್ತಾ ಇದೆ. ಅದರಲ್ಲೂ ಇದರ ಅಧ್ಯಕ್ಷರು ನಮ್ಮ ಶಿರ್ಲಾಲು ಗ್ರಾಮದವರು ಅನ್ನುವಂತಹದ್ದು ಹೆಮ್ಮೆ. ಮತ್ತೊಬ್ರು ಜಯಕುಮಾರ್ ಪೊಯ್ಯದಂಡ ಅವರು ಕೂಡ ನಮ್ಮ ಶಿರ್ಲಾಲ್ನವರೇ. ಇವರೆಲ್ಲರೂ ನಮ್ಮ ಬ್ರಹ್ಮಬೈದರ್ಕಳ ಗರಡಿಯಲ್ಲಿ ವಿಶೇಷವಾಗಿ ದುಡಿಯುವಂತಹ ಜಾತ್ರೋತ್ಸವ ಇರಬಹುದು, ಯಾವುದೇ ಕಾರ್ಯಕ್ರಮದಲ್ಲೂ, ಅಥವಾ ನಮ್ಮ ಗುರುನಾಥ ಸ್ವಾಮಿ ಸೇವಾ ಸಂಘದ ಕಾರ್ಯಕ್ರಮಗಳು, ಇವುಗಳಲ್ಲಿ ಕೂಡ ಅತ್ಯಂತ ಮುಂಚೂಣಿ ಇದ್ದುಕೊಂಡು ಹೆಚ್ಚಾಗಿ ದುಡಿಯುವಂತಹ ವ್ಯಕ್ತಿಗಳು ಇವರು. ಇವರು ಇವತ್ತು ನೇತೃತ್ವ ವಹಿಸಿಕೊಂಡಿರುವಂತಹ ಒಂದು ಈ ಡೆನನ ಡೆನನ ಕಾರ್ಯಕ್ರಮಕ್ಕೆ ಅದನ್ನು ಯಶಸ್ವಿಗೊಳಿಸುವ ನಿಟ್ಟಿನಲ್ಲಿ ನಮ್ಮ ಶಿರ್ಲಾಲ್ ಗ್ರಾಮದವರಿಗೆ ಅತ್ಯಂತ ಹೆಚ್ಚಿನ ಜವಾಬ್ದಾರಿ ಇದೆ. ನಮ್ಮ ಸಮಾಜದವರಿಗಂತೂ ವಿಶೇಷ ಜವಾಬ್ದಾರಿ ಇದೆ. ಈ ಜವಾಬ್ದಾರಿಯನ್ನು ನಿರ್ವಹಿಸುವಲ್ಲಿ ಅವರಿಗೆ ಸಂಪೂರ್ಣ ನಾವು ಸಹಕಾರವನ್ನು ಕೊಡ್ತೇವೆ. ಅವರು ಯಶಸ್ವಿ ಆಗ್ಬೇಕು ಈ ಕಾರ್ಯಕ್ರಮದಲ್ಲಿ. ಈಗ ಈ ಕಾರ್ಯಕ್ರಮ ಇವತ್ತು ಈ ಸಲ ಮಾತ್ರ ಅಲ್ಲ, ಈ ಒಂದು ಏಳು ವರ್ಷಕ್ಕಿಂತ ಮೊದಲು ಬಹುಶಃ ಎರಡ್ ಸಾವಿರದ ಹದಿನೇಳರಲ್ಲಿ ಕಾಣ್ತದೆ. ಆ ಸಂದರ್ಭದಲ್ಲಿ ಬೆಳ್ತಂಗಡಿಯಲ್ಲಿ ಆ ಸುವರ್ಣ ಆರ್ಕಿಡ್ ಬಿಲ್ಡಿಂಗ್ ನಲ್ಲಿ ಒಂದು ಆ ಸಭಾಭವನದಲ್ಲಿ ಕಾರ್ಯಕ್ರಮ ನಡೆದಿತ್ತು. ಅದರಲ್ಲೂ ಕೂಡ ನಮ್ಮ ಶಿರ್ಲಾಲು ಯುವವಾಹಿನಿ ಘಟಕದ ಸದಸ್ಯರು ಅತ್ಯಂತ ಯಶಸ್ಸನ್ನು ಸಾಧಿಸಿದ್ದಾರೆ. ಈ ಸಲ ಕೂಡ ಅವರು ಯಶಸ್ಸನ್ನು ಸಾಧಿಸ್ತಾರೆ. ಈ ಕಾರ್ಯಕ್ರಮವನ್ನು ಕೂಡ ಅತ್ಯಂತ ವ್ಯವಸ್ಥಿತವಾಗಿ ರೂಪಿಸುವಲ್ಲಿ ಅತ್ಯಂತ ಮಹತ್ವದ ಪಾತ್ರವನ್ನು ನಮ್ಮ ಶಿರ್ಲಾಲು ಗ್ರಾಮದ ಯುವವಾಹಿನಿ ಸದಸ್ಯರು ಹಾಗೂ ನಮ್ಮ ಸ್ವಜಾತಿ ಬಾಂಧವರು ಎಲ್ಲರೂ ಈ ಹೆಚ್ಚಿನ ಒಂದು ಪಾತ್ರ ವಹಿಸ್ತಾರೆ ಅನ್ನುವಂಥ ನಂಬಿಕೆ ನಮಗಿದೆ. ಕಾರ್ಯಕ್ರಮ ಕೂಡ ಯಶಸ್ವಿಯಾಗಿ ಮೂಡಿ ಬರ್ತಾರೆ ಅನ್ನುವಂಥ ನಂಬಿಕೆ ಖಂಡಿತ ನಮಗಿದೆ. ಆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮುನ್ನಡೆಸುವಲ್ಲಿ ನಮ್ಮ ಈ ಕ್ಷೇತ್ರದ ನಮ್ಮ ಅಧ್ಯಕ್ಷ, ನಮ್ಮ ಗೌರವಾಧ್ಯಕ್ಷ ರಮಾನಂದ ಗುಡ್ಡಾಜಿ ಅವರು ಕೂಡ ಇದ್ದಾರೆ. ನಾವೆಲ್ಲ ಸೇರಿ ಪ್ರಾರ್ಥನೆ ಮಾಡಿದ್ವಿ, ಈಗಾಗಲೇ ಪ್ರಾರ್ಥನೆ ಮಾಡಿದ್ದೇವೆ. ಈ ಸಂದರ್ಭದಲ್ಲಿ ತಮ್ಮ ಮುಂದೆ ಕೂಡ ಅದನ್ನು ಹೇಳುವುದು ಅಷ್ಟೇ, ಈ ಕಾರ್ಯಕ್ರಮದ ಯಶಸ್ಸಿಗೆ ಈ ಕ್ಷೇತ್ರದಲ್ಲಿರುವಂತಹ ಎಲ್ಲ ಶಕ್ತಿಗಳು, ಬ್ರಹ್ಮವೈದ್ಯರು, ದೈವ, ಕೊಡಮಣಿತಾಯ ಅಥವಾ ಪರಿವಾರ ದೈವಗಳು ಎಲ್ಲರೂ ಸಂಪೂರ್ಣವಾಗಿ ನಮಗೆ ಅನುಗ್ರಹವನ್ನು ದಯಪಾಲಿಸಲಿ ಅಂತ ಈ ಸಂದರ್ಭದಲ್ಲಿ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ.
ಈಗ ನಮ್ಮ ಜೊತೆಗೆ ಯುವವಾಹಿನಿ ಬೆಳ್ತಂಗಡಿ ಘಟಕದ ಅಧ್ಯಕ್ಷರಿದ್ದಾರೆ ಸದಾಶಿವ ಊರ ಅವರು, ಅವ್ರ ಜೊತೆ ಕೂಡ ಮಾತನಾಡೋಣ. ಸರ್, ಈ ಬಾರಿಯ ಡೆನ್ನಾನ ಡೆನ್ನಾನದ ವಿಶೇಷತೆ ಏನು?
ಎಲ್ಲರಿಗೂ ನಮಸ್ಕಾರ. ಯುವವಾಹಿನಿ ರಿಜಿಸ್ಟರ್ಡ್ ಕೇಂದ್ರ ಸಮಿತಿ ಮಂಗಳೂರು ಇದರ ಆಶ್ರಯದಲ್ಲಿ ಯುವವಾಹಿನಿ ರಿಜಿಸ್ಟರ್ಡ್ ಬೆಳ್ತಂಗಡಿ ಘಟಕದ ಆತಿಥ್ಯದಲ್ಲಿ ಗುರುನಾರಾಯಣ ಸ್ವಾಮಿ ಸೇವಾ ಸಂಘ ಬೆಳ್ತಂಗಡಿ ಇದರ ಸಹಯೋಗದೊಂದಿಗೆ ಈ ಕಾರ್ಯಕ್ರಮ ಈ ಸರಿ ಬೆಳ್ತಂಗಡಿಯಲ್ಲಿ ಬಹಳ ವಿಜೃಂಭಣೆಯಿಂದ ನಡೆಯಲಿದೆ. ಈ ಯುವವಾಹಿನಿ ರಿಜಿಸ್ಟರ್ ಕೇಂದ್ರ ಸಮಿತಿ ಮಂಗಳೂರು ಇದರ ಆಶ್ರಯದಲ್ಲಿರುವಂತಹ ಸುಮಾರು ಮೂವತ್ನಾಲ್ಕು ಘಟಕಗಳು, ಈ ಘಟಕಗಳೆಲ್ಲ ಸೇರಿ ಈ ಸರಿ ನಾವು ಬೆಳ್ತಂಗಡಿಯಲ್ಲಿ ಡೆನ್ನದ ಪ್ರತಿಷ್ಠಿತ ಕಾರ್ಯಕ್ರಮ ಆದ ಡೆನ್ನನ ದಿನವನ್ನು ನಾವು ಬೆಳ್ತಂಗಡಿ ಘಟಕ ವಹಿಸಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ತಂಡಗಳು ಭಾಗವಹಿಸುವಂತಹ ನಿರೀಕ್ಷೆ ಇದೆ. ಈ ಕಾರ್ಯಕ್ರಮಕ್ಕೆ ಈಗಾಗಲೇ ನಾವು ಕೆಲವಾರು ಗ್ರಾಮಗಳಿಗೆ ಭೇಟಿಯನ್ನು ಕೊಟ್ಟಿದ್ದೇವೆ. ಈ ಕಾರ್ಯಕ್ರಮಗಳಿಗೆ ಇವತ್ತಿನ ದಿವಸ ನಾವು ಶಿರ್ಲಾಲು ಗ್ರಾಮದಲ್ಲಿ ಶ್ರೀ ಬ್ರಹ್ಮ ಬೈದರ್ಕಳ ಗರಡಿ ಶಿರ್ಲಾಲು ಇಲ್ಲಿ ಇದರ ಒಂದು ಆಮಂತ್ರಣವನ್ನು ಬಿಡುಗಡೆಗೊಳಿಸಿದ್ದೇವೆ. ಇದೇ ರೀತಿ ಈ ಕಾರ್ಯಕ್ರಮ ಹೇಗೆ ನಡೆಯುತ್ತದೆ ಅಂದರೆ, ಸುಮಾರು ಅಕ್ಟೋಬರ್ ಇಪ್ಪತ್ತೇಳು ತಾರೀಕು ಆದಿತ್ಯವಾರ ಬೆಳಿಗ್ಗೆ ಶ್ರೀ ಮಂಜುನಾಥೇಶ್ವರ ಕಲಾಭವನ ಬೆಳ್ತಂಗಡಿ ಸಂತೆಗಟ್ಟೆ ಇಲ್ಲಿ ಬೆಳಿಗ್ಗೆ ಎಂಟರಿಂದ ಸಂಜೆ ಆರರ ತನಕ ಈ ಕಾರ್ಯಕ್ರಮ ನಡೆಯುತ್ತದೆ. ಬಂದಂಥ ಘಟಕಗಳು ಸಾಧಾರಣ ಒಂಬತ್ತು ಗಂಟೆಯಿಂದ ಸಂಜೆ ಆರು ಆರು ಗಂಟೆಯವರೆಗೆ ಕಾರ್ಯಕ್ರಮ ನೀಡಲಿದ್ದೇವೆ. ಅದರ ಮೊದಲು ಉದ್ಘಾಟನಾ ಕಾರ್ಯಕ್ರಮ ನಡೆಯುತ್ತದೆ, ಅದರ ನಂತರ ಸಂಜೆ ಸಮಾರೋಪ ಕಾರ್ಯಕ್ರಮ ನಡೆಯುತ್ತದೆ. ಈ ಘಟಕಗಳಿಗೆ ಒಂದೊಂದು ಘಟಕಗಳಿಗೆ ಸುಮಾರು ಹತ್ತು ನಿಮಿಷಗಳ ಕಾಲಾವಕಾಶ ಇರ್ತದೆ. ಮತ್ತೆ ತೆರವು ಮತ್ತು ಪೂರ್ವ ಸಿದ್ಧತೆಗಾಗಿ ನಾಲ್ಕು ನಿಮಿಷಗಳ ಕಾಲಾವಕಾಶವನ್ನು ಪ್ರತಿ ತಂಡಕ್ಕೆ ನಾವು ಕೊಡ್ತೇವೆ. ಅದರ ನಿಯಮ ಪ್ರಕಾರವೇ ಈ ಕಾರ್ಯಕ್ರಮ ಬೆಳಿಗ್ಗೆಯಿಂದ ಸಂಜೆವರೆಗೆ ಇಡೀ ದಿನ ನಡೆಯುತ್ತದೆ. ಒಂದು ಅದ್ಧೂರಿಯಾದಂಥ ಕಾರ್ಯಕ್ರಮ. ಅದಕ್ಕೆ ಸುಮಾರು ಒಂದು ಎರಡರಿಂದ ಮೂರು ಸಾವಿರ ಜನ ಸೇರುವಂತಹ ನಿರೀಕ್ಷೆ ಇದೆ. ಆದುದರಿಂದ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಎಲ್ಲ ಊರವರ ಸಹಕಾರ, ಪ್ರತಿಯೊಬ್ಬರ ಒಂದು ಸಹಕಾರವನ್ನು ಬೇಡುತ್ತಾ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಿಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇನೆ.
ಗುರುಭ್ಯೋ ನಮಃ. ರಾಜ್ಯ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಯುವವಾಹಿನಿ ರಿಜಿಸ್ಟರ್ಡ್ ಕೇಂದ್ರ ಸಮಿತಿಯ ಬಹುನಿರೀಕ್ಷಿತ ಒಂದು ಕಾರ್ಯಕ್ರಮ ಇದ್ರೆ ಅದು ಡೆನ್ನನ ಡೆನ್ನನ. ಪ್ರಸಕ್ತ ವರ್ಷದ ಸಾಲಿನಲ್ಲಿ ನಮ್ಮ ಯುವವಾಹಿನಿ ರಿಜಿಸ್ಟರ್ಡ್ ಕೇಂದ್ರ ಸಮಿತಿಯ ಆಶ್ರಯದಲ್ಲಿ, ಯುವವಾಹಿನಿ ರಿಜಿಸ್ಟರ್ಡ್ ಬೆಳ್ತಂಗಡಿ ಘಟಕದ ಆತಿಥ್ಯದಲ್ಲಿ, ಶ್ರೀ ಗುರುನಾರಾಯಣ ಸ್ವಾಮಿ ಸೇವಾ ಸಂಘ ರಿಜಿಸ್ಟರ್ಡ್ ಬೆಳ್ತಂಗಡಿ ಇದರ ಸಹಯೋಗದೊಂದಿಗೆ ಅಕ್ಟೋಬರ್ ಇಪ್ಪತ್ತೇಳರಂದು ಶ್ರೀ ಮಂಜುನಾಥ ಸ್ವಾಮಿ ಕಲಾಭವನ ಬೆಳ್ತಂಗಡಿ ಇಲ್ಲಿ ಡೆನ್ನನ ಡೆನ್ನನ ಎನ್ನುವಂತಹ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀಲಿಕ್ಕಿದೆ. ಇದು ಸರಿಸುಮಾರು ನಮ್ಮ ಯುವವಾಹಿನಿ ಕೇಂದ್ರ ಸಮಿತಿಯ ಅಂಡರ್ನಲ್ಲಿ ಮೂವತ್ತ ಐದು ಘಟಕಗಳಿವೆ. ಇದು ಮೂವತ್ತೈದು ಘಟಕಗಳ ಅಂತರ್ಘಟಕ ಸಾಂಸ್ಕೃತಿಕ ಸ್ಪರ್ಧೆ. ಬಹುಶಃ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ಇರ್ತದೆ. ಅಂದ್ರೆ ಬೆಳ್ತಂಗಡಿಯಲ್ಲಿ ಇದು ಆಗುದಂತ ಹೇಳಿದ್ರೆ, ಈ ಡೆನ್ನನ ಡೆನ್ನನ ಕಾರ್ಯಕ್ರಮ ಬೆಳ್ತಂಗಡಿಯಲ್ಲಿ ಆಗ್ತದೆ ಅಂತ ಹೇಳಿದ್ರೆ ಉಳಿದ ಘಟಕಗಳು ಹಾಗೂ ಸಮಾಜ ಬಾಂಧವರು ಕೂಡ ವಿಶೇಷವಾದ ಒಂದು ನಿರೀಕ್ಷೆಯನ್ನು ಕೂಡ ಇಟ್ಕೊಂಡಿದ್ದಾರೆ. ಯಾಕಂತ ಹೇಳಿದ್ರೆ ಕಳೆದ ಏಳು ವರ್ಷಗಳ ಹಿಂದೆ ಇದೇ ಕಾರ್ಯಕ್ರಮ ಬೆಳ್ತಂಗಡಿಯಲ್ಲಿ ಆಗಿತ್ತು, ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿತ್ತು. ಅದೇ ಸಂದರ್ಭದಲ್ಲಿ ಈ ಡೆನ್ನನ ಡೆನ್ನನ ಅಂತ ಹೆಸರು ಕೂಡ ಆ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಹುಟ್ಟುಕೊಂಡಿತ್ತು. ಆ ಹೆಸರನ್ನು ಕೂಡ ಕೊಟ್ಟವರು ಬೆಳ್ತಂಗಡಿ ಘಟಕ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ಅದರ ಜೊತೆಗೆ ಬೆಳ್ತಂಗಡಿ ಘಟಕ ಅನ್ನೋದು ಎರಡು ಬಾರಿ ಡೆನ್ನನ ಡೆನ್ನನ್ ಡೆನ್ನನ ಡೆನ್ನನ ಕಾರ್ಯಕ್ರಮದಲ್ಲಿ ಚಾಂಪಿಯನ್ ಆಗಿದೆ. ಕಳೆದ ಎರಡು ವರ್ಷದಲ್ಲಿ ಬೆಳ್ತಂಗಡಿ ಘಟಕ ಚಾಂಪಿಯನ್ ಆಗಿದೆ. ಈ ನಿಟ್ಟಿನಲ್ಲಿ ಇತರ ಘಟಕಗಳು ಬಹಳ ಆಕರ್ಷಿತರಾಗಿ ಬೆಳ್ತಂಗಡಿ ಘಟಕವನ್ನ ನೋಡ್ತಾ ಇದ್ದಾರೆ. ಈ ಕಾರ್ಯಕ್ರಮದ ರೂಪ್ ಕಾರ್ಯಕ್ರಮದ ರೂಪುರೇಷೆಯನ್ನ ನೋಡ್ತಾ ಇದ್ದಾರೆ. ಬಹುಶಃ ಒಂದು ಉತ್ತಮವಾದ ಕಾರ್ಯಕ್ರಮ ಅಕ್ಟೋಬರ್ ಇಪ್ಪತ್ತೇಳರಂದು ಶ್ರೀ ಮಂಜುನಾಥ ಸ್ವಾಮಿ ಕಲಾಭವನದಲ್ಲಿ ಮೂಡಿ ಬರಲಿಕ್ಕಿದೆ ಅಂತ ಹೇಳಲಿಕ್ಕೆ ನಾನು ಬಹಳ ಸಂತೋಷ ಪಡ್ತೇನೆ. ಅದರ ಜೊತೆಗೆ ಘಟಕದ ನಮ್ಮ ವೈಶಿಷ್ಟ್ಯತೆ ಏನಂತ ಹೇಳಿದ್ರೆ, ಈ ಹಿಂದೆ ನಾವು ಅಂತರ್ಘಟಕ ಕ್ರೀಡಾಕೂಟ ಕ್ರೀಡಾಕೂಟವನ್ನು ಕೂಡ ಬೆಳ್ತಂಗಡಿಯಲ್ಲಿ ಆಯೋಜಿಸಿದ್ವಿ. ಅದರ ಜೊತೆಗೆ ಕೆಸರುಗದ್ದೆ ಕ್ರೀಡಾಕೂಟ, ಆಮೇಲೆ ನಮ್ಮೊಳಗಿನ ನಾಣು ಆಗಿರ್ಲಿ, ಆಮೇಲೆ ಅಮರ್ ಬೊಳ್ಳಿಲು ಕಾರ್ಯಕ್ರಮ, ಇತರ ಇನ್ನಿತರ ಸಮಾಜಮುಖಿ ಕಾರ್ಯಕ್ರಮ. ಉದಾಹರಣೆಗೆ ಸ್ಪಂದನ ಯೋಜನೆ ಇದೆ ನಮ್ಮಲ್ಲಿ, ಅಶಕ್ತರಿಗೆ ನಾವು ನೆರವನ್ನ ನೀಡ್ತಾ ಇದ್ದೇವೆ. ಅದರ ಜೊತೆಗೆ ಇನ್ನಿತರ ಹಲವಾರು ಕಾರ್ಯಕ್ರಮಗಳನ್ನ ಘಟಕ ನಿರಂತರವಾಗಿ ಆಯೋಜಿಸ್ತಾ ಬಂದಿದೆ. ಇದರ ಜೊತೆಗೆ ನಾಡ್ದು ಇಪ್ಪತ್ತೇಳರಂದು ನಡೆಯುವಂತಹ ಈ ಒಂದು ಕಾರ್ಯಕ್ರಮ ಘಟಕದ ಹಿರಿಮೆಯನ್ನು ಇನ್ನಷ್ಟು ಹೆಚ್ಚಿಸಲಿಕ್ಕೆ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ Ujire. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.